ಏನೋ ಮೀಡಿಯಾದಲ್ಲೆಲ್ಲ ಬರ್ತಾ ಇತ್ತಂತೆ, ಸಮೀರು ಎಲ್ಲೋ ಹೋಗ್ಬಿಟ್ಟಿದ್ದಾನಂತೆ. ಸಮೀರು 3 ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ. ಯಾಕಂತಂದರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ. ಇವತ್ತು ಸಮೀರ್ ಕೇಸೇ ಮಧ್ಯಾಹ್ನ ಇದ್ದಿದ್ದರಿಂದಾಗಿ ನನಗೆ ಬ್ರೀಫ್ ಮಾಡಬೇಕಾಗಿತ್ತು. ಬ್ರೀಫ್ ಮಾಡಬೇಕಾದ್ರೆ ನಮ್ಮ ಆಫೀಸಲ್ಲೇ ಇದ್ದ. ನಮ್ಮ ಆಫೀಸಲ್ಲಿ ಇದ್ದಾಗ ನಾವು ನಾರ್ಮಲಿ ಏನು ಮಾಡ್ತೀವಿ, ನಮ್ಮ ಆಫೀಸ್ಗೆ ಬಂದಾಗ ಫೋನ್ ಆಫ್ ಮಾಡು ಅಂತ ಹೇಳ್ತೀವಿ. ಯಾಕಂದರೆ ಬೇರೆ ಫೋನ್ಗಳು ಬರಬಾರ್ದು, ಡಿಸ್ಟರ್ಬ್ ಆಗಬಾರ್ದು. ಅದಕ್ಕೋಸ್ಕರ ಬ್ರೀಫ್ ಮಾಡ್ತಾ ಇದ್ದ. ನಮ್ಮ ಜೊತೆಯಲ್ಲೇ ಇದ್ದ ಸಮೀರು. ಅವನೆಲ್ಲೂ ಓಡೋಗೋ ಅಂತವನಲ್ಲ, ಅವನು ಹೀರೋ, ಅವನು ಯಾಕೆ ಓಡೋಗ್ತಾನೆ ಹೇಳಿ? ಯಾಕಂದರೆ ಇಷ್ಟು ಜನರ ವಿಸಿಲ್ ಬ್ಲೋಯಲ್ ಅವನೊಬ್ಬ ಮಾಡ್ತಾನೆ ಅಂತ ಹೇಳಿದ್ರೆ ಅವನು ಹೆಂಗೆ ಓಡೋಗ್ತಾನೆ? ಅವನು ಓಡೋಗುವಂತಹ ಹಿನ್ನೆಲೆಯಿಂದ ಬಂದವನಲ್ಲ ಅವನು. ನಿಜವಾಗ್ಲೂ ಕೂಡ ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ನಿಂತಿರುವಂಥ ಒಬ್ಬ ಹುಡುಗ. ಅವನಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ನನಗೆ ಅನ್ಸುತ್ತೆ.
ಅನನ್ಯ ಭಟ್ ವಿಚಾರ, ಮಗಳ ವಿಚಾರವಾಗಿ ಸುಳ್ಳು ಹೇಳ್ತಿದ್ದಾನೆ, ಹಾಗೆ ಒಂದು ಧರ್ಮ ಪ್ರಚಾರ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಆರೋಪ ಸರ್.
ಅಲ್ಲ, ಮನೆಯಲ್ಲಿಲ್ಲ, ನನ್ನ ಆಫೀಸಲ್ಲೇ ಇದ್ದ ಅಂತ ನಾನೇ ಓಪನ್ ಆಗಿ ಹೇಳ್ತಾ ಇದ್ದೀನಲ್ಲ ಇನ್ನು ಇಷ್ಟು ಮೀಡಿಯಾ ಮುಂದ್ಗಡೆ. ನನ್ನ ಆಫೀಸ್ಗೆ 3 ಗಂಟೆವರೆಗೂ ಬಂದು
ಅಲ್ಲಲ್ಲ, ಫೋಟೋನ ಕೊಟ್ಟಿರುವಂತ ವಿಚಾರದಲ್ಲಿ ಸುಳ್ಳನ್ನ ಹೇಳಿದ್ದಾರೆ.
ಫೋಟೋ
ಮಗಳು
ಜನರಿಗೆ ಎಲ್ಲೊಂದು ಕಡೆ ತಪ್ಪು ಮಾಹಿತಿಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ತಪ್ಪು ಮಾಹಿತಿಯನ್ನ ನೀಡಿ.
ದಾರಿ ತಪ್ಪಿಸ್ತಾರೆ ಅಂತ
ಖಂಡಿತ ಅಲ್ಲ, ದಾರಿ ತಪ್ಪಿಸಿಲ್ಲ. ಅವ್ರು ಕ್ಲಿಯರಾಗಿ ಹೇಳಿದರೆ ಅವ್ನು ನನ್ನ ಆಫೀಸ್ಗೆ ಬರ್ತಾನೆ ನೋಡಿ. ಅವನ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಅವನ ಮೇಲೆ ಕೇಸಸ್ ಇರೋದ್ರಿಂದಾಗಿ, ಅವನಿಗೆ ಮೇಲೆ ಥ್ರೆಟ್ ಇರೋದ್ರಿಂದಾಗಿ ಅವನೆಲ್ಲಿ ಹೋಗ್ತೀನಿ ಅಂತ ಕೂಡ ಹೇಳಿ ಹೋಗ್ಲಿಕ್ಕೆ ಆಗಲ್ಲ.
ಸರ್, ಈಗ ಸಮೀರ್ ಒಂದು ಪತ್ರ ಬರೆದಿದ್ದಾರೆ ಮಂಗಳೂರು SP ಗೆ ಅನ್ನುವಂತ ವಿಚಾರ ಬೆಳಕಿಗೆ ಬರ್ತಾ ಇದೆ. ನನ್ಗೇನಾದ್ರೂ ಭದ್ರತೆ ಕೊಟ್ರೆ ಅಲ್ಲಿಗೆ ಬರ್ತೇನೆ ಅನ್ನುವಂಥದ್ದು.
ಇಲ್ಲ, ಪತ್ರ ಬರೆದಿರೋದು ಏನು ಅಂತ ಹೇಳಿದ್ರೆ, ನನಗೆ ಸಮಯಾವಕಾಶ ಕೊಡಿ ಅಪಿಯರ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು, ನನಗೆ ಸಮಯಾವಕಾಶ ಕೊಡಿ ಅಪಿಯರ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಪತ್ರ ಕೊಟ್ಟಿರೋದು ನಿಜ. ಆ ಪತ್ರಕ್ಕೆ ಇವರು ಪೊಲೀಸರು ಖಂಡಿತ ನಿಮಗೆ ಸಮಯಾವಕಾಶ ಕೊಟ್ಟಿದ್ದೀವಿ ಅಂತ ಕೂಡ ಹೇಳಿದ್ದಾರೆ, ಓರಲ್ಲಿ ಹೇಳಿದ್ದಾರೆ. ಆ ಪತ್ರ ಕೂಡ ಈಗಾಗಲೇ ನನ್ನ ಹತ್ರ ಇದೆ, ಬೇಕಾದ್ರೆ ನಿಮ್ಗೆ ಪ್ರೊಡ್ಯೂಸ್ ಮಾಡ್ತೀನಿ. ಅದರಲ್ಲೇನು ಆತ ಇದು ಇನ್ನೇನು ಬೇರೆ ಇನ್ನೇನು ಕೇಳಿಲ್ಲ ಆತ. ನಾನು ಅಪಿಯರ್ ಆಗ್ತೀನಿ ಅಂತ ಹೇಳಿದ್ದೇನೆ.
ಭದ್ರತೆ ಕೋರಿ ನೀವು ತಗೊಂಡಿರೋದು
ಹೌದು ಹೌದು.
ಭಟ್ ವಿಚಾರವಾಗಿ ಸರ್ ಫೋಟೋ ತೋರಿಸಿರೋದು ಅದು ಅನನ್ಯ ಭಟ್ ಅಲ್ಲ ಅಂತೇಳಿ ಅವ್ರ ತಾಯಿ
ಅದು ವಾಸಂತಿ
ಇಲ್ಲ, ಅದು ಒಂದು ನಿಮಿಷ, ಅದು ನಾನು ನೋಡಿದೆ ಮಾಧ್ಯಮಗಳಲ್ಲಿ.
ಅದು ಮಾಧ್ಯಮಗಳ.
ಮಾಧ್ಯಮಗಳು ಅನೇಕ ರೀತಿಗಳಲ್ಲಿ ಈ ವಿಷಯದಲ್ಲಿ ಕೊಲೆಗಡಕರ ಪರವಾಗಿ ನಿಂತಿದೆ ಅನ್ನೋದು ನೀವೆಲ್ರಿಗೂ ಕೂಡ ಗೊತ್ತಿದೆ. ಯಾಕಂದರೆ ಅವು ಕೂಡ ಮಿಸ್ಗೈಡ್ ಮಾಡುವಂಥ ಚಾನ್ಸಸ್ ಇದೆ. ಮಿಸ್ಗೈಡ್ ಮಾಡಲಿಕ್ಕೆ ಅನೇಕ ಕಾರಣಗಳು ಕೂಡ ಇರ್ಬೋದು ಅದಕ್ಕೆ. ಯಾಕಂದರೆ ಎಲ್ಲ ಮಾಧ್ಯಮಗಳು ನಾನು ಇದನ್ನು ವಿರೋಧಿಸ್ತಾ ಇಲ್ಲ, ಕೆಲವು ಮಾಧ್ಯಮಗಳು ಮಾರ್ಕೊಂಡಿದ್ದಾವೆ. ಹಾಗಾಗಿ ಅಂಥ ಮಾಧ್ಯಮಗಳಲ್ಲೆಲ್ಲ ಬಂದಿರ್ಬೋದು. ಅಕಸ್ಮಾತ್ ಇದೇನಾದರೂ ಆಗಿದ್ರೆ ಎನ್ಕ್ವೈರಿ ಆಗಲಿ, ಆಮೇಲೆ ಆಕೆ ಮೇಲೆ ಕೂಡ ಆ್ಯಕ್ಷನ್ ತಗೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ.
ಸರ್, ವಾಸಂತಿ ಅವರ ಅಣ್ಣನೇ ಹೇಳ್ತಾರೆ ಇದು ನಮ್ಮ ಸಹೋದರಿ ಅಂತ ಹೇಳಿ. ಇವ್ರ ಅನನ್ಯ ಭಟ್ ಅಲ್ಲ,
ಅದನ್ನೇ ಹೇಳ್ತಾ ಇದ್ದೀನಲ್ಲ ನಾನು, ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಸಮೀರ್ ಹೇಳಿದ್ದಾನೆ ಅಂತ.
ಸ್ವಂತ ಅವರ ಅಣ್ಣನೇ ಹೇಳ್ತಾರೆ.
ಅದನ್ನು ಎನ್ಕ್ವೈರಿ ಮಾಡಬೇಕಾಗಿರೋದು SIT. ಅದು ಮಾಧ್ಯಮ ಅವ್ರನ್ನ ಕಟಕಟೆಗೆ ನಿಲ್ಲಿಸುವಂಥದ್ದಲ್ಲ. ಕಟಕಟೆಗೆ ನಿಲ್ಲಿಸಬೇಕಾಗಿರೋಂಥದ್ದು ಕೋರ್ಟು. SIT ಅದ್ರ ಬಗ್ಗೆ ಇದು ಮಾಡಲಿ. ಅಕಸ್ಮಾತ್ ಆಕೆ ನಿಜವಾಗ್ಲೂ ಕೂಡ ಸುಳ್ಳೇ ಹೇಳಿದರೆ ಆಕೆ ಮೇಲೂ ಕೂಡ ಲೀಗಲ್ ಆ್ಯಕ್ಷನ್ ತಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ನಿಮ್ಮ ಮುಂದಿನ ಹೋರಾಟ ಸರ್?
ಮುಂದಿನ ಹೋರಾಟನ ಈಗ ಭಾಳ ದೊಡ್ಡ ಪ್ರಬಲವಾದ ಶಕ್ತಿಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ನಾವು ಕಾನೂನಾತ್ಮಕವಾಗಿ ನಾವೆಲ್ಲರೂ ಕೂಡ ಸಂವಿಧಾನದ ನಂಬಿಕೆ ಇರುವಂತಹ ಎಲ್ಲ ವ್ಯಕ್ತಿಗಳು ಇಲ್ಲಿ ಸೇರಿರೋದ್ರಿಂದಾಗಿ ಕಾನೂನಾತ್ಮಕವಾಗಿ ನಾವು ಈ ಹೋರಾಟವನ್ನು ನಡೆಸ್ತೇವೆ. ಮುಂದಕ್ಕೂ ಕೂಡ ಇದು ಜನಪರ ಹೋರಾಟವಾಗಿ ಮಾಡುತ್ತೆ. ಪ್ರತಿ ಮನೆಯಲ್ಲೂ ಕೂಡ ಆ ಹೆಣ್ಣು ಮಕ್ಕಳ ದಾರುಣ ಹತ್ಯೆಗಳ ಬಗ್ಗೆ ಎಲ್ಲ ಹೆಣ್ಮಕ್ಳು ಮಾತಾಡ್ತಾ ಇದ್ದಾರೆ. ಬಹುಶಃ ಹೆಣ್ಣು ಮಕ್ಕಳೇ ಇವತ್ತು ಹೊರಗಡೆ ಬಂದು ಈ ಹೋರಾಟವನ್ನು ತಗೊಳ್ತಾರಾ ಅಂತ ಕೂಡ ನನಗೆ ಅನ್ನಿಸ್ತಾ ಇದೆ. ಈ ಹೋರಾಟ ಯಶಸ್ವಿಯಾಗುತ್ತೆ. ಯಾಕಂದರೆ ಇದು ಧರ್ಮದ ಪರವಾಗಿದೆ, ಇದು ನ್ಯಾಯದ ಪರವಾಗಿದೆ, ಇದು ಸಂವಿಧಾನದ ಪರವಾಗಿದೆ.